ಹೋಗ್ತಾ ಇದ್ದೀರಾ, ಸೊ ಯಾರೆಲ್ಲ ಭಾಗಿಯಾಗ್ತಾರೆ?
ಹಾಂ,
ಇದು ಮುಂದಿನ ಲೋಕಸಭಾ ಚುನಾವಣೆಗೆ ದಿಕ್ಸೂಚಿ
ನಾನು ಮುಖ್ಯಮಂತ್ರಿಗಳು ಭಾರತ್ ಜೋಡೋ ನ್ಯಾಯಯಾತ್ರೆಗೆ ಹೋಗ್ತಾ ಇದ್ದೀವಿ. ನಮ್ಮ ದೇಶಕ್ಕೆ ಒಂದು ದೊಡ್ಡ ಶಕ್ತಿ ಮೂಡಿಸ್ಲಿಕ್ಕೆ ರಾಹುಲ್ ಗಾಂಧಿಯವರು ಒಂದು ದೊಡ್ಡ ಪ್ರಯತ್ನ, ಯಾರೂ ರಾಜಕಾರಣಿಗಳು ಮಾಡಿರಲಿಲ್ಲ ಅಂತ ಒಂದು ದೊಡ್ಡ ಪ್ರಯತ್ನವನ್ನು ಮಾಡಿ ಒಂದು ಭಾರತವನ್ನೇ ಒಗ್ಗೂಡಿಸುವಂಥ ಒಂದು ದೊಡ್ಡ ಪ್ರಯತ್ನ ಮಾಡ್ತಾಯಿದ್ದಾರೆ. ಭಾರತಕ್ಕೆ ನ್ಯಾಯ ಕೊಡಿಸುವಂಥ ಕೆಲಸ ಮಾಡ್ತಾಯಿದ್ದಾರೆ. ನಾವೆಲ್ಲ ಅದಕ್ಕೆ ಸಾಕ್ಷಿ ಆಗ್ತಾಯಿದ್ದೀವಿ, ಭಾಗಿಯಾಗ್ತಾಯಿದ್ದೀವಿ. ಸೊ ಎಲ್ಲರೂ ಕೂಡ ಈ ಸಂದರ್ಭದಲ್ಲಿ ಶುಭವನ್ನು ಕೋರ್ತಾ ಇದ್ದೀವಿ.
ಸರ್, ರಾಜ್ಯಕ್ಕೆ ಯಾವಾಗ ಬರುತ್ತೆ ಯಾತ್ರೆ?
ಈ ಯಾತ್ರೆ ರಾಜ್ಯಕ್ಕೆ ಬರಲ್ಲ.
ಸರ್, ಸಂಸದ ananthkumar hegde ಅವರ ಹೇಳಿಕೆ.
ananthkumar hegde ಅವ್ರಿಗೆ ಪಾಪ ಏನೋ ಹೆಚ್ಚು ಕಮ್ಮಿ ಆಗಿದೆ, ರೆಸ್ಟಲ್ಲಿದ್ದರು, ಈಗ ಬಂದು ಏನೇನೋ ಮಾತಾಡ್ತಾ ಇದ್ದಾರೆ. ಇದು ಜನನೇ ಇದಕ್ಕೆ ಉತ್ತರ ಕೊಡ್ತಾರೆ.
Yes sir, thank you.
ಏನರಮ್ಮ?
ಹೋಗ್ತಾ ಇದ್ದೀರಾ, ಸೊ ಯಾರೆಲ್ಲ ಭಾಗಿಯಾಗ್ತಾರೆ?
ಹಾಂ,
ಇದು ಮುಂದಿನ ಲೋಕಸಭಾ ಚುನಾವಣೆಗೆ ದಿಕ್ಸೂಚಿ.
ನಾನು ಮುಖ್ಯಮಂತ್ರಿಗಳು ಭಾರತ್ ಜೋಡೋ ನ್ಯಾಯಯಾತ್ರೆಗೆ ಹೋಗ್ತಾ ಇದ್ದೀವಿ. ನಮ್ಮ ದೇಶಕ್ಕೆ ಒಂದು ದೊಡ್ಡ ಶಕ್ತಿ ಮೂಡಿಸ್ಲಿಕ್ಕೆ ರಾಹುಲ್ ಗಾಂಧಿಯವರು ಒಂದು ದೊಡ್ಡ ಪ್ರಯತ್ನ, ಯಾರೂ ರಾಜಕಾರಣಿಗಳು ಮಾಡಿರಲಿಲ್ಲ ಅಂತ ಒಂದು ದೊಡ್ಡ ಪ್ರಯತ್ನವನ್ನು ಮಾಡಿ ಒಂದು ಭಾರತವನ್ನೇ ಒಗ್ಗೂಡಿಸುವಂಥ ಒಂದು ದೊಡ್ಡ ಪ್ರಯತ್ನ ಮಾಡ್ತಾಯಿದ್ದಾರೆ. ಭಾರತಕ್ಕೆ ನ್ಯಾಯ ಕೊಡಿಸುವಂಥ ಕೆಲಸ ಮಾಡ್ತಾಯಿದ್ದಾರೆ. ನಾವೆಲ್ಲ ಅದಕ್ಕೆ ಸಾಕ್ಷಿ ಆಗ್ತಾಯಿದ್ದೀವಿ, ಭಾಗಿಯಾಗ್ತಾಯಿದ್ದೀವಿ. ಸೊ ಎಲ್ಲರೂ ಕೂಡ ಈ ಸಂದರ್ಭದಲ್ಲಿ ಶುಭವನ್ನು ಕೋರ್ತಾ ಇದ್ದೀವಿ.
ಸರ್, ರಾಜ್ಯಕ್ಕೆ ಯಾವಾಗ ಬರುತ್ತೆ ಯಾತ್ರೆ?
ಈ ಯಾತ್ರೆ ರಾಜ್ಯಕ್ಕೆ ಬರಲ್ಲ.
ಸರ್, ಸಂಸದ ananthkumar hegde ಅವರ ಹೇಳಿಕೆ.
ananthkumar hegde ಅವ್ರಿಗೆ ಪಾಪ ಏನೋ ಹೆಚ್ಚು ಕಮ್ಮಿ ಆಗಿದೆ, ರೆಸ್ಟಲ್ಲಿದ್ದರು, ಈಗ ಬಂದು ಏನೇನೋ ಮಾತಾಡ್ತಾ ಇದ್ದಾರೆ. ಇದು ಜನನೇ ಇದಕ್ಕೆ ಉತ್ತರ ಕೊಡ್ತಾರೆ.
Yes sir, thank you.
ಏನರಮ್ಮ?
ಹೋಗ್ತಾ.